ಸ್ನೇಹಿತರೆ, ನೀವೇನಾದ್ರೂ ದೆಹಲಿಯಿಂದ ಕಾರ್ ತರೋದಕ್ಕೆ ನೋಡ್ತಾ ಇದ್ರೆ ಕರ್ನಾಟಕದಲ್ಲಿ ಎಷ್ಟು ಟ್ಯಾಕ್ಸ್ ಕಟ್ಟಬೇಕು, ಆಮೇಲೆ ಏನೇನು ಡಾಕ್ಯುಮೆಂಟೇಶನ್ ಇರುತ್ತೆ, ಅದೇ ರೀತಿ ಕರ್ನಾಟಕದ ವಾಹನಗಳಿಗೆ ಮತ್ತು ದೆಹಲಿಯ ವಾಹನಗಳಿಗೆ ಎಷ್ಟೊಂದು ಪ್ರೈಸ್ ಡಿಫ್ರೆನ್ಸಸ್ ಇರುತ್ತೆ, ದೆಹಲಿಯಿಂದ ತರೋ ಕಾರು ಎಷ್ಟೊಂದು ಲಾಭ, ಕರ್ನಾಟಕದಲ್ಲಿ ಟ್ಯಾಕ್ಸ್ ಕಟ್ಟದೇನೆ ಎಷ್ಟು ದಿನ ಓಡಿಸ್ಬೋದು, ಎಷ್ಟು ಪರ್ಸೆಂಟೇಜಸ್ ಟ್ಯಾಕ್ಸ್ ಕಟ್ಟಬೇಕು, ಈ ಎಲ್ಲ ವಿಷಯಗಳನ್ನ ಒನ್ ಬೈ ಒನ್ ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ. ಕೊನೆವರೆಗೂ ಈ ವಿಡಿಯೋವನ್ನ ನೋಡಿ, ಎಲ್ಲಿ ಕೂಡ ಸ್ಕಿಪ್ ಮಾಡಬೇಡಿ. ಮೊದಲಿಗೆ ದೆಹಲಿಯಿಂದ ಕಾರ್ಗಳನ್ನ ತರೋದಾದ್ರೆ ಯಾವ ರೀತಿಯ ಕಾರ್ಗಳನ್ನ ತರಬೇಕು? ನೀವು ಡೀಸೆಲ್ ಕಾರ್ಗಳನ್ನ ತಗೊಂಡ್ರೆ ನಿಮ್ಗೆ ಯೂಶಲಿ ಲಾಭ ಜಾಸ್ತಿ ಸಿಗುತ್ತೆ. ಸಣ್ಣ ಪುಟ್ಟ ಕಾರ್ಗಳು, ಅದರಲ್ಲೂ ಪೆಟ್ರೋಲ್ ಕಾರ್ಗಳನ್ನ ತಗೊಂಡ್ರೆ ನೀವು ಹೋಗಿ ಬಂದ ಖರ್ಚು ಮತ್ತು ಒಂದು ವಾರ ಟೈಮ್ ಇದನ್ನೆಲ್ಲ ಲೆಕ್ಕ ಹಾಕಿದ್ರೆ ಆಲ್ಮೋಸ್ಟ್ ಸೇಮ್ ಆಗುತ್ತೆ. ನೀವು ಕರ್ನಾಟಕದಲ್ಲಿ ತಗೊಂಡ್ರು ಅಥವಾ ದೆಹಲಿನಲ್ಲಿ ತಗೊಂಡ್ರು ಕಮ್ಮಿ ಅಮೌಂಟ್ನ ಕಾರ್ಗಳನ್ನ ತಗೊಂಡ್ರೆ ನಿಮ್ಗೆ ಅಷ್ಟೊಂದು ಲಾಭ ಏನು ಆಗೋದಿಲ್ಲ. ಅದರ ಬದಲು ನೀವು ನಿಮ್ಮ ಲೋಕಲ್ ಟೌನ್ನಲ್ಲೇ ವಾಹನಗಳನ್ನ ತಗೊಳ್ಬಹುದು. ಯಾಕಂದ್ರೆ ಗಾಡಿಗೆ ಏನಾದ್ರೂ ಕಂಪ್ಲೇಂಟ್ ಬಂತು ಅಂದ್ರೆ ನೀವು ಅವರನ್ನ ಇಮಿಡಿಯೇಟ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು, ಅಷ್ಟೊಂದು ತಲೆಬಿಸಿ ಕೂಡ ಇರೋದಿಲ್ಲ. ಕೇವಲ ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಲಾಭಕ್ಕಾಗಿ ಅಲ್ಲಿ ಗಂಟ ಹೋಗೋದು ಸ್ವಲ್ಪ ರಿಸ್ಕ್ ತಗೊಳ್ಳೋದೆಲ್ಲ ಬೇಡ ಅಂತ ಅನ್ಸುತ್ತೆ. ಅಕಸ್ಮಾತ್ ನಿಮಗೇನಾದ್ರೂ ಅಲ್ಲಿಗೆ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಥವಾ ಹೊಸ ಪ್ಲೇಸ್ ನೋಡ್ಬೇಕು ಅಂತೆಲ್ಲ ಆಸೆ ಇದ್ರೆ ಹೋಗ್ಬೋದು. ಅದು ಬಿಟ್ರೆ ನೀವು ಇಲ್ಲೇ ಲೋಕಲ್ ಟೌನ್ ನಲ್ಲೇ ವೆಹಿಕಲ್ ಗಳನ್ನ ತಗೊಳ್ಳೋದು ಬೆಟರ್. ನೀವೊಂದು ಪೆಟ್ರೋಲ್ ವೆಹಿಕಲ್ ಅನ್ನ ಹತ್ತು ಲಕ್ಷ ರೂಪಾಯಿ ಕೊಟ್ಟು ಕರ್ನಾಟಕದಲ್ಲಿ ತಗೊಂಡಿದ್ರೆ ಅದೇ ವೆಹಿಕಲ್ ನಿಮಗೆ ದಿಲ್ಲಿನಲ್ಲಿ ಒಂದು ಏಳು ಲಕ್ಷ ರೂಪಾಯಿಗೆ ಸಿಗ್ಬೋದು. ಆಮೇಲೆ ಟ್ಯಾಕ್ಸ್ನೆಲ್ಲ ಲೆಕ್ಕ ಹಾಕಿದ್ರೆ ನಿಮ್ಗೆ ಆಲ್ಮೋಸ್ಟ್ ಸೇಮೇ ಆಗುತ್ತೆ. ಮ್ಯಾಕ್ಸಿಮಮ್ ನಿಮ್ಗೊಂದು ಇಪ್ಪತ್ತು ಸಾವಿರ ರೂಪಾಯಿ ಮೂವತ್ತು ಸಾವಿರ ರೂಪಾಯಿ ಲಾಭ ಆಗುತ್ತೆ, ಬಿಟ್ರೆ ಜಾಸ್ತಿ ಏನೂ ಇದರಿಂದ ಲಾಭ ಆಗೋದಿಲ್ಲ. ಇದು ಬಿಟ್ಟು ನಿಮ್ಗೇನಾದ್ರೂ ಡೀಸೆಲ್ ಕಾರ್ಗಳು ಬೇಕಂತಿದ್ರೆ, ಗಾಡಿಗೆ ಜಾಸ್ತಿ ಪವರ್ ಇರಬೇಕು ಅಂತೆಲ್ಲ ಇದ್ರೆ ದೆಹಲಿಯಿಂದ ಕಾರ್ಗಳನ್ನ ತಗೋಬಹುದು. ಯಾಕಂದ್ರೆ ಡಿಲ್ಲಿನಲ್ಲಿ ಡೀಸೆಲ್ ಕಾರು ಕೇವಲ ಹತ್ತು ವರ್ಷ ಮಾತ್ರ ಓಡಿಸೋದಕ್ಕೆ ಪರ್ಮಿಷನ್ ಇರೋದು. ಪೊಲ್ಯೂಷನ್ ಜಾಸ್ತಿ ಆಗುತ್ತೆ ಅನ್ನೋ ಕಾರಣ ಕೊಟ್ಟು ಅಲ್ಲಿ ಹತ್ತು ವರ್ಷ ಆದ್ಮೇಲೆ ಡೀಸೆಲ್ ಕಾರ್ಗಳನ್ನ ಬ್ಯಾನ್ ಮಾಡ್ತಾರೆ. ಹಾಗಾಗಿ ಡೀಸೆಲ್ ಕಾರ್ಗಳು ದಿಲ್ಲಿನಲ್ಲಿ ಅತ್ಯಂತ ಚೀಪ್ ರೇಟ್ ನಲ್ಲಿ, ಬರೀ ದಿಲ್ಲಿ ಮಾತ್ರ ಅಲ್ಲ, ನಾರ್ತ್ ಅಲ್ಲಿ ಸುಮಾರು ಸ್ಟೇಟ್ಸ್ ಇದೆ, ಹರಿಯಾಣ, ಪಂಜಾಬ್ ಎಲ್ಲ ಕಡೆ ಡೀಸೆಲ್ ಕಾರ್ಗಳ ಬೆಲೆ ತುಂಬಾ ಕಡಿಮೆ ಇರುತ್ತೆ, ರೀಸೇಲ್ ವ್ಯಾಲ್ಯೂ ತುಂಬಾನೇ ಕಡಿಮೆ ಇರುತ್ತೆ. ಸ್ನೇಹಿತರೆ, ನಾವಿಲ್ಲಿ ಸಿಂಪಲ್ ಆಗಿ ಒಂದು ಕಂಪೇರ್ ಮಾಡೋಣ. ಎರಡ್ ಸಾವಿರದ ಹದಿನೈದನೇ ಮಾಡೆಲಿನ four into four Fortuner car ಕರ್ನಾಟಕದಲ್ಲಿ ಸುಮಾರು ಹದಿನೇಳು ಲಕ್ಷಕ್ಕೆ ಸಿಕ್ಕಿದ್ರೆ, ಅಷ್ಟೇ ಓಡಿರೋ ಗಾಡಿ ಅದೇ ಮಾಡೆಲ್ನ ಫಾರ್ಚುನರ್ ನಿಮಗೆ ಒಂಬತ್ತರಿಂದ ಹತ್ತು ಲಕ್ಷ ರೂಪಾಯಿಗೆ ದಿಲ್ಲಿನಲ್ಲಿ ಸಿಗುತ್ತೆ. ನೀವು ಅದಕ್ಕೆ ಟ್ಯಾಕ್ಸ್ ಅಂತ ಒಂದು ಎರಡು ಲಕ್ಷ ಎರಡೂವರೆ ಲಕ್ಷ ಕಟ್ಟಿದ್ರು ಕೂಡ ನಿಮಗೊಂದು ನಾಲ್ಕೈದು ಲಕ್ಷ ಲಾಭ ಆಗುತ್ತೆ. ಆಮೇಲೆ ಕೇವಲ ದಿಲ್ಲಿ ಮಾತ್ರ ಅಂತಲ್ಲ, ಹರಿಯಾಣ ಇರ್ಬೋದು, ಪಂಜಾಬ್ ಇರ್ಬೋದು, ಎಲ್ಲ ಕಡೆ ಈ ಬೆಲೆ ಸೇಮೇ ಇರುತ್ತೆ. ನಿಮಗೆ ಐವತ್ತು ಸಾವಿರ ಆ ಕಡೆ ಕಡೆ ಇದ್ರೂ ಕೂಡ ಸುಮಾರಾಗಿ ಒಂದು ಹತ್ತು ಲಕ್ಷದ ಆಸ್ಪಾಸ್ನಲ್ಲಿ ಈ ಮಾಡೆಲ್ನ ಕಾರ್ ನಿಮಗೆ ಸಿಗುತ್ತೆ. ಸೊ ನಿಮ್ಗೇನಾದ್ರೂ ಡೀಸೆಲ್ ಕಾರ್ಗಳನ್ನ ಬೈ ಮಾಡೋ ಆಸೆ ಇದ್ರೆ ನೀವು ಆರಾಮವಾಗಿ ದಿಲ್ಲಿ ಕಡೆ ಪ್ರಯಾಣ ಬೆಳೆಸ್ಬೋದು. ತುಂಬಾ ಕಡಿಮೆ ರೇಟಿಗೆ ನಿಮಗೆ ಕಾರ್ಗಳು ದಿಲ್ಲಿನಲ್ಲಿ ಸಿಗುತ್ತೆ.
ನೀವು ಕರ್ನಾಟಕ ಕಂಪೇರ್ ಮಾಡಿದ್ರೆ ನಿಮಗೊಂದು ಐದಾರು ಲಕ್ಷ ಲಾಭ ಆಗೋ ತರನೇ ಕಾರ್ಗಳು ಸಿಗುತ್ತೆ. ಆಮೇಲೆ ಕಾರ್ಗಳನ್ನ ತೆಗೆಯುವಾಗ ತುಂಬಾ ಕಡಿಮೆ ರೇಟಿಗೆ ಸಿಗ್ತಾ ಇದೆ ಅಂತ ಜಾಸ್ತಿ ಫೋಕಸ್ ಮಾಡ್ಲಿಕ್ಕೆ ಹೋಗ್ಬಿಡಿ. ಯಾಕಂತಂದ್ರೆ ಕಾರ್ಗಳನ್ನ ತುಕ್ಕು ಹಿಡ್ದಾದ್ಮೇಲೆ ಮೆಟಲ್ ಪೇಸ್ಟ್ ಹಾಕಿ ಕವರ್ ಮಾಡಿ ಪೇಂಟ್ ಮಾಡಿರೋ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ನೀವು ಕಾರನ್ನ ಬೈ ಮಾಡೋದಕ್ಕಿಂತ ಮುಂಚೆ ಯಾರಾದ್ರೂ ಮೆಕ್ಯಾನಿಕ್ ಅನ್ನ ಜೊತೆಗೆ ಕರ್ಕೊಂಡು ಹೋಗಿ, ಆತ ಕಾರನ್ನ ಕ್ಲೀನ್ ಆಗಿ ನೋಡಿ ಇನ್ಸ್ಪೆಕ್ಷನ್ ಮಾಡಿ ಓಕೆ ಹೇಳಿದ ನಂತರ ಕಾರನ್ನ ತಗೊಳ್ಳಿ. ಈ ಕಾರ್ ತಗೊಂಡಾದ್ಮೇಲೆ ಇನ್ನೂ ಇಂಪಾರ್ಟೆಂಟ್ ಸ್ಟೇಜ್ ಅಂದ್ರೆ ಡಾಕ್ಯುಮೆಂಟೇಶನ್. ನೀವು ಗಾಡಿ ತಗೊಳ್ಳುವಾಗ ಎನ್ ಒ ಸಿ ಅಪ್ಲೈ ಮಾಡಿದ ಫಾರ್ಮ್ ಅನ್ನ ತಗೊಳ್ಳೇಬೇಕು, ಇಲ್ಲ ಅಂತಂದ್ರೆ ಪ್ರಯೋಜನ ಇಲ್ಲ. ನೀವು ಗಾಡಿ ತಗೊಂಡಾದ್ಮೇಲೆ ಡೀಲರ್ಸ್ಗಳು ಎನ್ ಒ ಸಿಗೆ ಅಪ್ಲೈ ಮಾಡಿರ್ತಾರೆ, ಆಮೇಲೆ ಅಪ್ಲೈ ಮಾಡಿರ್ತಕ್ಕಂಥ ಫಾರ್ಮ್ ಅನ್ನ ಕೊಡ್ತಾರೆ. ಅದನ್ನ ಕೇರ್ಫುಲ್ ಆಗಿ ತಗೊಂಡ್ ಬನ್ನಿ. ಆಮೇಲೆ ಕರ್ನಾಟಕದಲ್ಲಿ ರೋಡ್ ಟ್ಯಾಕ್ಸ್ ಕಟ್ಟಬೇಕು. ರೋಡ್ ಟ್ಯಾಕ್ಸ್ ಹೇಗೆ ನಿರ್ಧಾರವಾಗುತ್ತೆ, ಯಾವ ರೀತಿ ಕ್ಯಾಲ್ಕುಲೇಷನ್ ಆಗುತ್ತೆ ಅಂತಂದ್ರೆ ಇದಕ್ಕೆ ಸುಮಾರು ರೂಲ್ಸ್ ಇದೆ. ಒಂದು ರೂಲ್ಸ್ ಬಂದು ವೆಹಿಕಲ್ಗೆ ಎಷ್ಟು ಏಜ್ ಆಗಿದೆ ಅಂತ. ಅಂದ್ರೆ ಕಡಿಮೆ ಮಾಡೆಲ್ನ ವೆಹಿಕಲ್ಗಳಿಗೆ ಟ್ಯಾಕ್ಸ್ ತುಂಬಾನೇ ಕಡಿಮೆ ಇರುತ್ತೆ. ನೆಕ್ಸ್ಟ್ ಬಂದು ವೆಹಿಕಲ್ನ ಪ್ರೈಸ್, ಎಕ್ಸ್ ಶೋರೂಮ್ ಬೆಲೆ ಎಷ್ಟಿರುತ್ತೋ ಅದ್ರ ಮೇಲೆ ಕೂಡ ಟ್ಯಾಕ್ಸ್ ನಿರ್ಧಾರವಾಗುತ್ತೆ. ನೆಕ್ಸ್ಟ್ ಆ ಕಾರ್ ಡೀಸೆಲ್ ಅಥವಾ ಪೆಟ್ರೋಲ್ ಅಂತ ಇನ್ಸ್ಪೆಕ್ಷನ್ ಮಾಡ್ತಾರೆ. ಈ ಡೀಸೆಲ್ಗೆ ಬೇರೆ ಟ್ಯಾಕ್ಸ್ ಇರುತ್ತೆ, ಮತ್ತೆ ಪೆಟ್ರೋಲ್ಗೆ ಬೇರೆ ಟ್ಯಾಕ್ಸ್ ರೇಟ್ ಇರುತ್ತೆ. ಅದರ ಆಧಾರದ ಮೇಲೆ ಕೂಡ ಟ್ಯಾಕ್ಸ್ ಅನ್ನ ಡಿಸೈಡ್ ಮಾಡ್ತಾರೆ. ಆಮೇಲೆ ಸೀಟಿಂಗ್ ಕೆಪಾಸಿಟಿ, ಇದು ಕೂಡ ತುಂಬಾ ಮುಖ್ಯ. ನೀವೊಂದು ಫೈವ್ ಸೀಟರ್ ವೆಹಿಕಲ್ ತಗೊಂಡ್ರೆ ಮತ್ತು ಸೆವೆನ್ ಸೀಟರ್ ವೆಹಿಕಲ್ ತಗೊಂಡ್ರೆ ಸೆವೆನ್ ಸೀಟರ್ ವೆಹಿಕಲ್ಗೆ ಜಾಸ್ತಿ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಇನ್ನೊಂದು ಇಂಜಿನ್ ಎಷ್ಟು ಸಿ ಸಿ ಅಂತ ಕೂಡ ಕ್ಯಾಲ್ಕುಲೇಷನ್ ಮಾಡ್ತಾರೆ. ಜಾಸ್ತಿ ಸಿ ಸಿ ಇಂಜಿನ್ಗಳಾದ್ರೆ ನೀವು ಟ್ಯಾಕ್ಸ್ ಜಾಸ್ತಿ ಕಟ್ಟಬೇಕಾಗುತ್ತೆ. ಕೊನೆಯದಾಗಿ ವೆಹಿಕಲ್ನ ಯಾವ ರೀತಿ ಯೂಸ್ ಮಾಡ್ತಾರೆ ಅಂತ ನೋಡ್ತಾರೆ. ಎಕ್ಸಾಂಪಲ್ ಹೇಳೋದಾದ್ರೆ ಕಮರ್ಷಿಯಲ್ ಯೂಸ್ಗೆ ವೆಹಿಕಲ್ ತಂದಿದ್ದಾರಾ ಅಥವಾ ಪರ್ಸನಲ್ ಯೂಸ್ಗೆ ವೆಹಿಕಲ್ ತಂದಿದ್ದಾರಾ ಅಂತ ಕ್ಯಾಲ್ಕುಲೇಟ್ ಮಾಡ್ತಾರೆ. ಸೊ ಇವೆಲ್ಲದರ ಆಧಾರದ ಮೇಲೆ ಟ್ಯಾಕ್ಸ್ ಅನ್ನ ಕ್ಯಾಲ್ಕುಲೇಟ್ ಮಾಡ್ತಾರೆ. ಈಗ ನೀವು ಯಾವುದೋ ಒಂದು ಕಾರನ್ನ ತೆಗಿಬೇಕು ಅನ್ಕೊಂಡಿದ್ರೆ ಅಲ್ಲಿ ಪರಿವಾಹನ್ ಕ್ಯಾಲ್ಕುಲೇಟರ್ ಅಂತ ಒಂದು ಆ್ಯಪ್ ಇದೆ, ಅದರಲ್ಲಿ ಕ್ಯಾಲ್ಕುಲೇಟ್ ಮಾಡಿ ಎಷ್ಟು ಟ್ಯಾಕ್ಸ್ ಬೀಳ್ಬೋದು ಅಂತ ಲೆಕ್ಕ ಹಾಕೋಬಹುದು. ಆಮೇಲೆ ದಿಲ್ಲಿಯಿಂದ ಅಥವಾ ಬೇರೆ ರಾಜ್ಯದಿಂದ ವಾಹನವನ್ನ ತಂದು ಮೂವತ್ತು ದಿನಗಳ ತನಕ ಯಾವುದೇ ತೊಂದರೆ ಇಲ್ಲದೆ ಗಾಡಿ ಓಡಿಸಬಹುದು. ಯಾವುದೇ ರೀತಿಯಾದಂತಹ ಟ್ಯಾಕ್ಸ್ ಕಟ್ಟೋ ಅಗತ್ಯ ಇರೋದಿಲ್ಲ. ಮೂವತ್ತು ದಿನದಿಂದ ಹನ್ನೊಂದು ತಿಂಗಳ ಗಂಟ ನೀವು ಬರೀ ಅಡ್ರೆಸ್ ಚೇಂಜ್ ಮಾಡೋದಕ್ಕೆ ಅಪ್ಲೈ ಮಾಡಿದ್ರೆ ಸಾಕು. ಅಲ್ಲಿ ಗಂಟ ಹನ್ನೊಂದು ತಿಂಗಳು ಕೂಡ ಟ್ಯಾಕ್ಸ್ ಕಟ್ಟೋದೇನು ಅವಶ್ಯಕತೆ ಇರೋದಿಲ್ಲ. ಬಟ್ ನೀವು ಅಡ್ರೆಸ್ ಚೇಂಜ್ ಮಾಡೋದಕ್ಕೆ ಅಪ್ಲೈ ಮಾಡಲೇಬೇಕು. ಇನ್ನು ಹನ್ನೊಂದು ತಿಂಗಳಿಗಿಂತ ಜಾಸ್ತಿ ಟೈಮ್ ನೀವು ಕರ್ನಾಟಕದಲ್ಲಿ ಬೇರೆ ರಾಜ್ಯದ ವಾಹನಗಳನ್ನ ಓಡಿಸ್ತಾ ಇದ್ರೆ ಅವಾಗ ನೀವು ಲೈಫ್ ಟೈಮ್ ಟ್ಯಾಕ್ಸ್ ಅನ್ನ ಕಟ್ಟಲೇಬೇಕು. ಇಲ್ಲಾಂದ್ರೆ ಪೊಲೀಸ್ನವರು ನಿಮ್ಮ ಗಾಡಿನ ಸೀಸ್ ಮಾಡ್ಕೊಂಡು ಹೋಗ್ತಾರೆ. ಈ ಫೈನ್ ಕಟ್ಟಿ ಆದ್ಮೇಲೆನೆ ಅದನ್ನ ಬಿಡೋದು ಕೂಡ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಸೆಕೆಂಡ್ ಹ್ಯಾಂಡ್ ಕಾರ್ಗಳ ಬೆಲೆ ಹಾಗೂ ಅದೇ ಕಾರ್ಗಳ ಬೆಲೆ ಕರ್ನಾಟಕದಲ್ಲಿ ಎಷ್ಟಿದೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀವಿ. ದಯವಿಟ್ಟು ವೀಕ್ಷಣೆ ಮಾಡಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ ಯಾರಾದ್ರೂ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ಗಳನ್ನ ತಗೊಳ್ಳೋ ಪ್ಲಾನ್ ನಲ್ಲಿದ್ರೆ ಅವರಿಗೆ ಕೂಡ ಈ ವಿಡಿಯೋವನ್ನ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.